ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ವಾಯು ಮಾಲಿನ್ಯ ಉಸಿರುಗಟ್ಟಿಸ್ತಾ ಇದೆ. ದೆಹಲಿಯಲ್ಲಿ ಏರ್ ಕ್ವಾಲಿಟಿ ಇಂಡೆಕ್ಸ್ ನಾನೂರ ಐವತ್ತಕ್ಕೆ ಹೆಚ್ಚಾಗಿದೆ. ಹತ್ತು ಪಟ್ಟು ಹೆಚ್ಚು ವಾಯು ಮಾಲಿನ್ಯವಾಗಿದ್ದು ಜನರು ನರಕ ಅನುಭವಿಸುವಂತಾಗಿದೆ. ನಿನ್ನೆ ದೆಹಲಿಯಲ್ಲಿ ವಾಯು ಮಾಲಿನ್ಯ ತೀವ್ರವಾಗಿ ಏರಿಕೆಯಾಗಿತ್ತು. ಈ ವರ್ಷದಲ್ಲಿ ಹೆಚ್ಚು ವಾಯು ಮಾಲಿನ್ಯಯುಕ್ತ ದಿನವಾಗಿದೆ. ಅಶೋಕ್ ವಿಹಾರ್, ಬವಾನಾ, ದ್ವಾರಕಾ ಸೆಕ್ಟರ್ ಸೇರಿದಂತೆ ಎಂಟು ಹನ್ನೆರಡು ಪ್ರದೇಶಗಳಲ್ಲಿ ವಾಯು ಗುಣಮಟ್ಟ ಐನೂರರ ಗಡಿ ದಾಟಿದೆ. ಪಾಲಂ ವಿಮಾನ ನಿಲ್ದಾಣದಲ್ಲಿ ದಟ್ಟ ಮಂಜು ಕವಿದ ಕಾರಣದಿಂದಾಗಿ ವಿಮಾನಗಳ ಹಾರಾಟದಲ್ಲಿ ವ್ಯತ್ಯಯ ಆಗಿದೆ. ದೆಹಲಿಗೆ ಬರಬೇಕಾಗಿದ್ದ ಹದಿಮೂರು ವಿಮಾನಗಳನ್ನು ಬೇರೆ ಕಡೆಗೆ ಡೈವರ್ಟ್ ಮಾಡಲಾಗಿದೆ. ಇನ್ನು ಸುಪ್ರೀಂ ಕೋರ್ಟ್ ಕೂಡ ದೆಹಲಿಯ ವಾಯು ಮಾಲಿನ್ಯವನ್ನ ಗಂಭೀರವಾಗಿ ಪರಿಗಣಿಸಿದೆ. ನ್ಯಾಯಮೂರ್ತಿ ಎ ಎಸ್ ಓಕಾ ಹಾಗೂ ನ್ಯಾಯಮೂರ್ತಿ ಎ ಜಿ ಮಿಶ್ರಾ ದ್ವಿಸದಸ್ಯ ಪೀಠದಲ್ಲಿ ವಿಚಾರಣೆ ನಡೆಸಲಾಯಿತು. ದೆಹಲಿಯ ಕಳಪೆ ಗುಣಮಟ್ಟದ ಗಾಳಿ ಸೇವನೆಯು ದಿನಕ್ಕೆ ನಲವತ್ತೊಂಬತ್ತು ಸಿಗರೇಟ್ ಸೇದೋದಕ್ಕೆ ಸಮವಾಗಿದೆ. ಸರ್ಕಾರಗಳು ಕಠಿಣ ಕ್ರಮ ಜಾರಿಗೆ ತರಬೇಕು, ಜೊತೆಗೆ ನಾವು ಅನುಮತಿ ನೀಡುವವರೆಗೂ ಆ ನಿಯಮಗಳನ್ನು ಸಡಿಲಗೊಳಿಸಬಾರದು ಅಂತ ಖಡಕ್ ಆಗಿನೇ ಸುಪ್ರೀಂ ಕೋರ್ಟ್ ಕೂಡ ಸರ್ಕಾರಕ್ಕೆ ವಾರ್ನಿಂಗ್ ಮಾಡಿದೆ.